ಹಾಯ್ ಹಲೋ ಎಲ್ಲರಿಗೂ ಶುಭೋದಯ. ನಾನು ನಿಮ್ಮ ಕರಾವಳಿ ಹುಡುಗಿ. ಇವತ್ತು ಬೆಳಗ್ಗೆ 5:30ಗೆ ಎದ್ದು ಎಲ್ಲ ಕೆಲಸ ಪಟ ಪಟ ಅಂತಲೇ ಮಾಡ್ತಾಯಿದ್ದೀನಿ. ಮೊದಲು ನಾನಿಲ್ಲಿ ಕಸ ಎಲ್ಲ ಗುಡಿಸಿ ನೆಲನೂ ಕೂಡ ಒರೆಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ದೇವ್ರ ಮನೆಯೂ ಕೂಡ ಕಸ ಎಲ್ಲ ಗುಡಿಸಿ ಒರೆಸೋಣ ಅಂತ ಬಂದೆ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮಾಡಲಿಲ್ಲ ಅಂದರೆ ನಿಜವಾಗ್ಲೂ ಕೆಲಸನೇ ಆಗೋದಿಲ್ಲ. ಹಾಗಾಗಿ ನಾನು ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸನೂ ಪಟ ಪಟ ಅಂತ ಮಾಡಿಬಿಡ್ತೀನಿ. ಹಾಗೆ ಇವಾಗ ನೆಲನೂ ಕೂಡ ಒರೆಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಎಲ್ಲರೂ ಅಷ್ಟೇ, ಎಲ್ಲ ಹೆಣ್ಮಕ್ಳು ಕೂಡ ಹೀಗೆ ತಾನೇ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸೋಣ ಅಂತ ಅನ್ಕೊತಾ ಇರ್ತೀವಿ. ಹಾಗೆ ಇಲ್ಲಿ ನಮ್ಮನೇಲಿ ದಿನಾಲೂ ಇದೇ ರೀತಿ ಹೊಸ್ಲನ್ನ ಬರಿತೀವಿ. ಹೊಸ್ಲು ಎಲ್ಲ ಒರೆಸಿ ಹೊಸ್ಲು ಬರ್ದು ನಮಸ್ಕಾರ ಮಾಡ್ಕೊತೀವಿ. ಇದು ನಮ್ಮ ಈ ದಕ್ಷಿಣ ಕನ್ನಡದಲ್ಲಿ ಎಲ್ಲರ ಮನೆಯಲ್ಲೂ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಕೆಲಸ ಮಾಡೋದು ಇದನ್ನೇ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಹೊಸ್ಲುಗಳ್ನ ಕೂಡ ಬರೀತಾರೆ. ಯಾಕಂದರೆ ಹೊಸ್ಲು ಲಕ್ಷ್ಮೀ ಸ್ವರೂಪ ಅಲ್ವಾ, ಹಾಗಾಗಿ ಇದೇ ರೀತಿ ಎಲ್ಲ ಕಡೆನೂ ಹೊಸ್ಲು ಬರೀತಾರೆ. ನಮ್ಮ ಮನೇಲಿ ಒಂದು ಐದು ಹೊಸ್ಲು ಇದೆ. ಐದು ಹೊಸ್ಲಿಗೂ ಕೂಡ ನಾವು ಇದೇ ರೀತಿ ಹೊಸ್ಲು ಎಲ್ಲ ಒರೆಸಿ ಅರಿಶಿನ ಕುಂಕುಮ ಇಟ್ಟು ರಂಗೋಲಿನೂ ಕೂಡ ಬರ್ದು ಒಂದು ಚೊಂಬು ಬರುತ್ತೆ, ಹಿತ್ತಾಳೆ ಚೊಂಬನ್ನ ಇಟ್ಟು ನಮಸ್ಕಾರ ಮಾಡ್ಕೊತೀವಿ. ಈ ಹೊಸ್ಲು ಲಕ್ಷ್ಮೀ ಸ್ವರೂಪ ಅಂತಾರೆ. ಬೆಳಗ್ಗೆ ಎದ್ದ ತಕ್ಷಣ ಹೊಸ್ಲು ಬರೆಯೋದ್ರಿಂದ ದೇವ್ರನ್ನ ಆಗಮನ ಮಾಡ್ಕೋಬೋದು ಅನ್ನೋ ರೀತಿ ಇರ್ಬೋದು, ನನಗೆ ಗೊತ್ತಿಲ್ಲ, ನಾನು ಆ ರೀತಿ ಅಂದ್ಕೊಂಡಿದ್ದೀನಿ. ಮತ್ತೆ ನೋಡಿ, ಇಲ್ಲಿ ನಾವು ಹೊಸ್ಲು ಪೂಜೆಗೆ ಅಂತ ಒಂದು ಚೊಂಬಲ್ಲಿ ನೀರು ಇಟ್ಟಿರ್ತೀವಲ್ಲ, ಆ ನೀರನ್ನ ನಾವು ತುಳಸಿ ಕಟ್ಟೆಗೆ ಈ ರೀತಿ ನೀರು ಹಾಕ್ಬಿಟ್ಟು ಒಂದು ಪ್ರದಕ್ಷಿಣೆ ಬರ್ತೀವಿ. ರೆಗ್ಯುಲರಾಗಿ ಹೊಸ್ಲು ಪೂಜೆ ಎಲ್ಲ ನಮ್ಮ ಅತ್ತೆಯವರೇ ಮಾಡ್ಕೊತಾರೆ. ಅವರು ಹೊರಗಡೆ ಹೋಗಿರೋದ್ರಿಂದ ನಾನೇ ಹೊಸ್ಲು ಪೂಜೆನ ಮಾಡ್ಕೊತಾ ಇದ್ದೀನಿ. ಇವಾಗ ಟೈಮ್ ಬಂದು 7 ಗಂಟೆ ಆಗಿದೆ. ಇಷ್ಟೊತ್ತಲ್ಲಿ ಆಲ್ರೆಡಿ ಒಳಗಡೆ ಎಲ್ಲ ಕೆಲಸ ಮುಗ್ದಿರುತ್ತೆ. ಇವಾಗ ನಾನು ಹೊರಗಡೆ ಎಲ್ಲ ಕಸ ಎಲ್ಲ ಗುಡಿಸೋಣ ಅಂತ ಬಂದಿದ್ದೀನಿ. ಮತ್ತೆ ಇವಾಗ ನಾನು ತಿಂಡಿ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ಕೊಂಡು ಫ್ರಿಜ್ ಕಡೆ ತಲೆ ಹಾಕಿದ್ದೆ. ಯಾಕಂದರೆ ಎದ್ದಿನ ದಿವಸನೇ ನಾನು ಏನಾರ ತಿಂಡಿ ಮಾಡಬೇಕಂದ್ರೆ ಯೋಚನೆ ಮಾಡಿಬಿಡ್ತಿದ್ದೆ. ಇವತ್ತು ಏನೂ ಯೋಚನೆ ಮಾಡಿರಲಿಲ್ಲ, ಅದಕ್ಕೆ ಇವಾಗ ನೋಡ್ತಾ ಇದ್ದೆ. ಇವಾಗ ನಮ್ಮ ಅಜ್ಜಿನೂ ಕೂಡ ನಿದ್ದೆಯಿಂದ ಎದ್ದಿದ್ದಾರೆ. ಅವರು ಕೂಡ ಇವಾಗ ಫ್ರೆಶ್ ಅಪ್ ಆಗ್ತಾರೆ.
ಹಾಗೆ ಇವಾಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ನಮ್ಮ ಪುಟ್ಟದ ಒಂದು ರೂಮ್ ಇದೆ, ಆ ರೂಮಲ್ಲಿ ಬೆಕ್ಕು ಕೂಡ ಮರಿ ಹಾಕಿತ್ತು. ಎಷ್ಟು ಕ್ಯೂಟ್ ಆಗಿದೆ ನೋಡಿ. ತುಂಬ ದಿವಸ ಆಯಿತು ನಾನು ಬೆಕ್ಕನ್ನ ನೋಡ್ದಲೆ, ಮರಿ ಹಾಕ್ದಾಗ ನೋಡಿದಷ್ಟೇ. ಎಷ್ಟು ಕ್ಯೂಟಾಗಿ ಅಮ್ಮನ ಮಡ್ಲಲ್ಲಿ ಬೆಚ್ಚಗೆ ಮಲ್ಕೊಂಡಿದೆ ನೋಡಿ, ತುಂಬ ಖುಷಿಯಾಗುತ್ತೆ. ಮತ್ತು ನಾನಿವಾಗ ಅಡುಗೆ ಮನೆ ಕಡೆ ಬಂದೆ. ಸ್ವಲ್ಪ ಮೊದಲು ಬಿಸಿನೀರು ಕುಡ್ಕೊಬಿಡೋಣ, ಆಮೇಲೆ ತಿಂಡಿ ಎಲ್ಲ ರೆಡಿ ಮಾಡೋಣ ಅಂದ್ಕೊಂಡು ಮೊದಲು ಬಿಸಿನೀರನ್ನ ಕುಡ್ಕೊತಾ ಇದ್ದೆ. ಅಷ್ಟರಲ್ಲಿ ನನ್ನ ಮಗನೂ ಕೂಡ ನಿದ್ದೆಯಿಂದ ಎದ್ದು ಬಂದ. ನನ್ನ ದೊಡ್ಡ ಮಗ ಇವತ್ತು ಬೇಗ ಎದ್ದು ಬಂದ. ದೊಡ್ಡ ಮಗ ಸ್ವಲ್ಪ ಒಂದೊಂದ್ಸತಿ ಪ್ರೀತಿ ಜಾಸ್ತಿ ಆದರೆ ನನ್ನನ್ನು ಎತ್ಕೋ ಅಂತ ಇದು ಮಾಡ್ತಾಯಿದ್ದೆ. ಮತ್ತೆ ಹಠ ಮಾಡ್ತಾಯಿದ್ದೆ, ಕೂತ್ಕೋ, ನಾನು ತಿಂಡಿ ರೆಡಿ ಮಾಡಿಬಿಡ್ತೀನಿ, ಟೈಮ್ ಆಗೋಗುತ್ತೆ ಅಂದ್ಕೊಂಡು ಅವನಿಗೆ ಹೇಳ್ದೆ. ಮತ್ತು ಇಲ್ಲಿ ನೋಡಿ, ನಾನು ಕೊಕೊನೆಟ್ ರೈಸ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸಾಸಿವೆ, ಕಡಲೆ ಬೀಜ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಕಡಲೆ ಬೀಜ ಕ್ರಿಸ್ಪಿ ಕ್ರಿಸ್ಪಿ ಬರುತ್ತಲ್ವ, ಹಾಗಾಗಿ ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊತೀನಿ. ಇದೆಲ್ಲ ಫ್ರೈ ಆಗ್ತಾ ಇದ್ದಂಗೆ ನಾನಿಲ್ಲಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಇದೆಲ್ಲನೂ ಕೂಡ ಫ್ರೈ ಆಗ್ತಾ ಇದ್ದಂಗೆ ನಾನಿಲ್ಲಿ ಗೋಡಂಬಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಗೋಡಂಬಿನೂ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಕ್ಲೀನಾಗಿ ನಾನು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡೆ ಫ್ರೈ ಮಾಡಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಕೂಡ ಸೇರಿಸ್ಕೊಂಡು ಎಣ್ಣೆಲೆ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಎಣ್ಣೆಲಿ ಈ ಹಸಿಮೆಣ್ಸಿನ್ಕಾಯಿ ಎಲ್ಲ ಎಣ್ಣೆಲೆ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಾನು ಒಂದು ಅರ್ಧ ತೆಂಗಿನಕಾಯಿನ ಮಿಕ್ಸಿಲಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಗ್ರೈಂಡ್ ಮಾಡ್ಕೊಬೇಕು, ಅವಾಗ ಕೊಕೊನೆಟ್ ರೈಸು ಚೆನ್ನಾಗಾಗುತ್ತೆ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡೇನೆ ಈ ಕೊಕೊನೆಟ್ನ ಫ್ರೈ ಮಾಡ್ಕೊಬೇಕು. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊತೀನಿ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೊಬೇಕು. ನಾನು ಇದಕ್ಕೆಲ್ಲ ಯಾವ ಎಣ್ಣೆ ಯೂಸ್ ಮಾಡಿದ್ದೀನಿ ಗೊತ್ತಾ? ತೆಂಗಿನ ಎಣ್ಣೆ ಯೂಸ್ ಮಾಡಿದ್ದೀನಿ. ತೆಂಗಿನ ಎಣ್ಣೆ ಹಾಕೋದ್ರಿಂದ ಕೊಕೊನಟ್ಗೆ, ರೈಸ್ಗೆ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ತಿಂಡಿ ರೆಡಿ ಮಾಡ್ತಾ ಇದ್ದಾಗ ನನ್ನ ದೊಡ್ಡ ಚಿಕ್ಕ ಮಗನು ಕೂಡ ನಿದ್ದೆಯಿಂದ ಎದ್ದು ಬಂದು ನಿಂತ್ಕೊಂಡಿದ್ದ. ಅವನು ಬಂದು ನೋಡಿ ಯಾವ ರೀತಿ ಇದು ಮಾಡ್ತಾ ಇದ್ದಾನೆ. ಇಲ್ಲಿ ನೋಡಿ, ಆಲ್ರೆಡಿ ಕೊಕೊನೆಟ್ ರೈಸ್ಗೂ ಕೂಡ ಗೊಜ್ಜು ರೆಡಿ ಆಗಿದೆ. ಇದಕ್ಕೆ ನಾನು ರೈಸ್ನು ಕೂಡ ಮೊದಲೇ ರೆಡಿ ಮಾಡಿಟ್ಕೊಂಡಿದ್ದೆ. ಸ್ವಲ್ಪ ಉದುರುದ್ರಾಗಿ ರೈಸ್ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ಹಾಗೆ ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ನಾನು ಆಮೇಲೆ ಸಿಗ್ತೀನಿ. ಇವಾಗ ನೋಡಿ, ಇಷ್ಟು ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ಈವನಾಗಿ ಎಲ್ಲ ಕಡೆ ರೈಸಿಗೆ ಸ್ಪ್ರೆಡ್ ಆಗಬೇಕು. ಈ ಕೊಕೊನಟ್ ರೈಸು ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ. ಹಾಗೆ ಮನೆಯಲ್ಲಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಡು ಇವಾಗ ಸೀದಾ ತೋಟದ ಕಡೆ ನಾನು ನನ್ನ ಮಗ ಬಂದು.
ಯಾಕಂದರೆ ಆ ತೋಟದಲ್ಲಿ ಸ್ವಲ್ಪ ಕಾಯೆಲ್ಲ ಬಿದ್ದಿತ್ತು, ಹೋಗಿ ತಗೊಂಬ ಹೋಗು ಅಂತ ಹಸ್ಬೆಂಡು ಕೂಡ ಹೇಳಿದ್ರು. ಅವ್ರು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅವ್ರಿಗೆ ಇದೆಲ್ಲ ಕೆಲಸ ಮಾಡೋದಕ್ಕೆ ಸ್ವಲ್ಪ ಟೈಮ್ ಇಲ್ಲ, ಹಾಗಾಗಿ ಹೋಗ್ಬಿಟ್ಟು ತೊಗೊಂಬಂದ್ಬಿಡು ಅಂತಂದರು. ನನ್ನ ಮಗ ನೋಡಿ ಚೀಲ ಇಟ್ಕೊಂಡು ರೆಡಿಯಾಗಿ ನಿಂತಿದ್ದ. ಅಮ್ಮ ಒಂದೊಂದೇ ಎತ್ತಾಕ್ಲಿ ಅಂದ್ಕೊಂಡು ಅವನು ಚೀಲನ ಕ್ಲೀನಾಗಿ ಇಟ್ಕೊಂಡು ನಿಂತಿದ್ದಾನೆ. ನಾನು ಒಂದೊಂದೇ ಚೀಲಕ್ಕೆಲ್ಲ ತುಂಬ್ತಾ ಇದ್ದೆ. ಒಂದು ಜಾಸ್ತಿ ಏನಿರಲಿಲ್ಲ, ಒಂದು ನಾಲ್ಕೈದು ಇತ್ತು. ಅದನ್ನೇ ಸ್ವಲ್ಪ ಎಲ್ಲ ತೊಗೊಂಡು ಹೋಗೋಣ. ಯಾಕಂದರೆ ನಮಗೆ ಇಲ್ಲಿ ಎಲ್ಲ ಸಾಂಬಾರಿಗೂ ಎಲ್ಲ ಅಡುಗೆಗೂ ಜಾಸ್ತಿ ನಾವು ತೆಂಗಿನಕಾಯಿ ಯೂಸ್ ಮಾಡೋದ್ರಿಂದ ನಮಗೆ ತೆಂಗಿನಕಾಯಿ ಬೇಕೇ ಬೇಕು ಎಲ್ಲ ಅಡುಗೆಗೆ. ನಾವು ಆವಾಗಲೇ ಮಸಾಲೆ ರೆಡಿ ಮಾಡ್ಕೊಂಡು ಯಾವಾಗಲೇ ಮಾಡಿಬಿಡ್ತೀವಲ್ವ ಅಡುಗೆ, ಹಾಗಾಗಿ ನಮಗೆ ಕಾಯಿ ಬೇಕೇ ಬೇಕು. ಹಾಗೆ ನೋಡಿ ಇವಾಗ ಅಡಿಕೆನೂ ಸಹ ಎಷ್ಟು ಬಿದ್ದಿತ್ತು ಅಂತ ನನ್ನ ಮಗ ನೋಡ್ತಾ ಇದ್ದ. ನಾನು ಒಂದೊಂದು ಎತ್ತೆ ಹಾಕ್ತೀನಿ ಅಮ್ಮ ಅಡಿಕೆ ಅಂತ ಅಂದ್ಕೊಂಡು ಅವನು ಹಾಕ್ಕೊತಾ ಇದ್ದ. ಮತ್ತೆ ಅಡಿಕೆ ಹಾಕು ಅಂತಂದರೆ ಸೀದಾ ಅವನ ಪಾಡ್ಗವನೆಲ್ಲೋ ಹೋಗಿ ಆಟ ಆಡ್ತಾ ಇದ್ದ. ಸರಿ, ನನ್ನ ಮಗನ ಪಾಡು ನನ್ನ ಮಗ ಆಟ ಆಡ್ತಾ ಇದ್ನಲ್ಲ, ನಾನು ಕೂಡ ಇಲ್ಲಿ ಬಿದ್ದಿರೋ ಅಡಿಕೆನೆಲ್ಲ ಎತ್ತಿ ಒಂದು ಕಡೆ ಇಟ್ಕೊತಾ ಇದ್ದೆ. ನೋಡಿ ಅವನು ಯಾವ ರೀತಿ ಅವನ ಪಾಡ್ಗವನು ಅವನದೇ ಒಂದು ಲೋಕದಲ್ಲಿ ಅವನು ಮುಳುಗೋಗಿದ್ದ. ಇವಾಗ ಇದನ್ನೆಲ್ಲ ಅಡಿಕೆನೆಲ್ಲ ತೊಗೊಂಡೋಗಿ ಮಾಮೂಲಿ ಒಂದು ಚೀಲ ತಂದಿದ್ದಲ್ಲ, ಆ ಚೀಲಕ್ಕೇನೆ ಹಾಕ್ಬಿಟ್ಟು ತೊಗೊಂಡೋಗ್ತೀನಿ. ಮತ್ತೆ ಇವಾಗೆಲ್ಲ ಅಡಿಕೆ ಗಿಡ್ಕೆ ಎಲ್ಲ ಎಕ್ಕಿದಾಯಿತು. ಇವಾಗ ನಾನು ನನ್ನ ಮಗ ಹೊರಡೋಣ ಅಂತ ಹೋಗ್ತಾ ಇದ್ದೆ. ನನ್ನ ಮಗ ನನ್ನನ್ನೇ ಬಿಟ್ಟು ಗೇಟ್ನ ಹಾಕೋಕೆ ಹೋಗ್ತಾ ಇದ್ದ. ತಡಿಯೋ ನಾನು ಬಂದ್ಬಿಡ್ತೀನಿ, ಗೇಟ್ ಹಾಕ್ಬೇಡ ಅಂತ ಅವ್ನಿಗೆ ಹೇಳ್ತಾ ಇದ್ದೆ. ಸರಿ ಅಂದ್ಬಿಟ್ಟು ಇವಾಗ ಗೇಟ್ ತಕ್ಕೊಂಡು ನಾನು ಕೂಡ ಹೊರಗಡೆ ಹೊರಟಿದ್ದು. ನಮ್ಮ ತೋಟದ ಸುತ್ತ ಎಷ್ಟು ಚೆನ್ನಾಗಿದೆ ಗೊತ್ತಾ. ಇವಾಗ ನಮ್ಮ ತೋಟನೂ ಕೂಡ ಫುಲ್ಲು ಕ್ಲೀನ್ ಮಾಡಿಬಿಟ್ಟಿದ್ದಾರೆ. ಇವತ್ತು ಕೂಡ ಕೆಲಸದವ್ರು ಬಂದಿದ್ದರು ನಮ್ಮ ತೋಟದ ಹತ್ರ. ತುಂಬ ಅಂದರೆ ತುಂಬ ಹುಲ್ಲೆಲ್ಲ ಬೆಳೆದ್ಬಿಟ್ಟಿತ್ತು. ಹುಲ್ಲು ಕೂಡ ಕ್ಲೀನ್ ಮಾಡೋದಕ್ಕೆ ಬಂದಿದ್ದರು. ನನ್ನ ಮಗನೂ ಅಲ್ಲಿ ತೀಟೆ ಮಾಡ್ತಿದ್ದ, ಈ ಬಾರೋ ಅಂದ್ಬಿಟ್ಟು ಅವನು ಕೂಡ ಎತ್ಕೊಂಡು ಬಂದೆ. ಇವಾಗ ನನ್ನ ಮನೆ ಕಡೆನೂ ಕೂಡ ಚೀಲನ ಎತ್ಕೊಬಂದೆ. ಆಲ್ರೆಡಿ ಒಂದು ಕೆಲಸ ಮುಗಿತಾ ಇದ್ದಾಗೆ ಮತ್ತೆ ನನಗೆ ಇನ್ನೊಂದು ಕೆಲಸನೂ ಕೂಡ ಇರುತ್ತೆ. ಹಾಗೆ ಇವಾಗ ನಾನು ಸ್ವಲ್ಪ ಗೋಡಂಬಿನೂ ಬಿದ್ದಿತ್ತು, ತಡಿ ಎತ್ಬಿಡೋಣ ಅಂದ್ಕೊಂಡು ಅದನ್ನು ಕೂಡ ಎತ್ತುತ್ತಾ ಇದೆ. ಇವಾಗ ಗೋಡಂಬಿನೆಲ್ಲ ಎಕ್ಕಿದಾಯಿತು. ಇವಾಗ ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಈ ಯಾಕೆ ಗೊತ್ತಾ ವಾಶ್ ಮಾಡೋದು? ವಾಶ್ ಮಾಡಲಿಲ್ಲ ಅಂದರೆ ಈ ಕಪ್ಪು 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 ಕಪ್ಪಾಗ್ಬಿಡುತ್ತೆ ಗೋಡಂಬಿ ಮೇಲೆಲ್ಲ. ಅದಕ್ಕೋಸ್ಕರ ಗೋಡಂಬಿನ ಒಂದೆರಡು ಸತಿ ಈ ರೀತಿ ವಾಶ್ ಮಾಡ್ಕೊತೀನಿ. ಸ್ವಲ್ಪ ಮಣ್ಣು ಕೂಡ ಆಗಿರುತ್ತಲ್ಲ.
ಮತ್ತು ನಾವು ಇದು ಅಂಗಡಿಗೆ ಕೊಡಬೇಕಾದ್ರೂ ಕೂಡ ನಮಗೆ ಕಪ್ಪು ಇರುತ್ತಲ್ವ, ಸ್ವಲ್ಪ ರೇಟು ಕೂಡ ಕಮ್ಮಿ ಆಗಿಬಿಡುತ್ತೆ. ಸೊ ಹಾಗಾಗಿ ಕ್ಲೀನಾಗಿ ನಾವು ಇದನ್ನು ವಾಶ್ ಮಾಡಿಬಿಟ್ಟು ಯಾವುದಾದ್ರೂ ಮೇಲೊಂದು ಒಣಗಾಕ್ಬಿಡ್ತೀವಿ. ಈ ರೀತಿ ಒಣಗಾಕ್ಬಿಟ್ಟು ಸ್ವಲ್ಪ ನೀರೆಲ್ಲ ಡ್ರೈ ಆಗೋವರೆಗೂ ಬಿಡ್ತೀನಿ. ಆಮೇಲೆ ಒಂದು ಚೀಲಕ್ಕೆ ಹಾಕಿ ಎತ್ತಿಟ್ಕೊಳ್ಳೋದು. ಮತ್ತು ನಾನಿಲ್ಲಿ ಬಟ್ಟೆ ಎಲ್ಲ ಕೂಡ ಮಿಷಿನ್ಗೆ ಹಾಕಿದ್ದೆ. ಬಟ್ಟೆ ಎಲ್ಲ ಒಗ್ದಾಯ್ತಲ್ಲ, ಅದನ್ನು ಸ್ವಲ್ಪ ಒಣಗಾಕ್ಬಿಡೋಣ ಅಂತ ಪಟ ಪಟ ಅಂತ ಈ ಕೆಲಸನೂ ಕೂಡ ನಾನು ಮುಗಿಸ್ಕೊಂಡ್ಬಿಡ್ತೀನಿ. ಮತ್ತು ಸ್ವಲ್ಪ ಹೊತ್ತು ಅಜ್ಜಿ ಜೊತೆ ಕೂತ್ಕೊಂಡು ಮಾತುಕತೆ ಆಡ್ತಾ ಇದ್ದು. ಅಜ್ಜಿ ಕೂಡ ಸುಮಾರು ಹೊತ್ತು ನನ್ನ ಜೊತೆ ಕೂತ್ಕೊಂಡು ಮಾತಾಡಿದ್ರು. ನನಗೆ ಅಜ್ಜಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಇವಾಗ ನೋಡಿ, ನಮ್ಮ ಮನೆ ಹಿಂದೆಗಡೆನೂ ಕೂಡ ಸ್ವಲ್ಪ ಕೆಲಸದವರು ಕ್ಲೀನ್ ಮಾಡೋಕ್ಕೆ ಅಂತ ಬಂದಿದ್ರು. ಮತ್ತು ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನನ್ನ ಪುಟ್ಟ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. Thank you for watching. Love you all. Keep supporting.